ಕೊಡಗು ಜಿಲ್ಲೆಯಲ್ಲೂ ಕೂಡ ಹೆಚ್ಚಾಗ್ತಾ ಇದೆ ಮಳೆಯ ಅವಾಂತರ. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಬಿರುಗಾಳಿ ಸಹಿತ ಭಾರೀ ಮಳೆ. ಜಿಲ್ಲೆಯ ಎಲ್ಲಾ ಕಾಲೇಜುಗಳಿಗೆ ಎರಡು ದಿನ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಗುಡ್ಡಗಾಡು ಪ್ರದೇಶದ ಜನರಲ್ಲಿ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಕಾವೇರಿ. ತಲಕಾವೇರಿ ಭಾಗಮಂಡಲದಲ್ಲಿ ಭಾರೀ ಗಾಳಿ ಮಳೆ ಆಗ್ತಾ ಇದೆ. ವಿರಾಜಪೇಟೆಯಲ್ಲಿ ಕಾಳಜಿ ಕೇಂದ್ರವನ್ನ ತೆರೆದಿದೆ ಜಿಲ್ಲಾಡಳಿತ. ಜಿಲ್ಲೆಯ ಎಲ್ಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಕೊಡಗು ಜಿಲ್ಲೆಯಲ್ಲೂ ಕೂಡ ಮಳೆ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವನ್ನ ಕೂಡ ಜಿಲ್ಲಾಡಳಿತ ತೆಗೆದುಕೊಂಡಿರುವಂಥದ್ದು. ಕಾಲೇಜ್ಗಳಿಗೆ ರಜೆಯನ್ನ ಕೂಡ ಘೋಷಣೆ ಮಾಡಲಾಗಿದೆ. ತಗ್ಗು ಪ್ರದೇಶದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಮನೆ ಸಿಗತ್ತೆ, ನಾವು ಕೂಡ ಗಮನಿಸಿದ್ದೀವಿ. ಗುಡ್ಡಗಾಡು ಪ್ರದೇಶದ ಜನರಲ್ಲಿ ಇದೀಗ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಮಣ್ಣು ಕುಸಿತ ಆಗತ್ತೆ ಅನ್ನುವಂತಹ ಭಯಗಳು ಕೂಡ ಕಾಡ್ತಾ ಇದೆ ಆ ಭಾಗದ ಜನರಿಗೆ. ತಲಕಾವೇರಿ ಭಾಗಮಂಡಲ ಭಾಗದಲ್ಲಿ ಭಾರೀ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಮತ್ತೆ ಕಾವೇರಿ ಮೈದುಂಬಿ ಹರಿತಾ ಇದ್ದಾಳೆ. ಅದನ್ನ ನೋಡಕ್ಕೆ ಒಂದ್ ಕಡೆ ಖುಷಿಯೇ ಆದ್ರೆ ಮತ್ತೊಂದು ಕಡೆ ಭಯ ಸೃಷ್ಟಿಯಾಗ್ತಾ ಇದೆ. ಎಲ್ಲಿ ಇದು ಅತಿ ಹೆಚ್ಚಾಗಿ ಹೋಗಿ ಫ್ಲಡ್ ಶುರುವಾಗುತ್ತೋ, ಪ್ರವಾಹ ಸೃಷ್ಟಿಯಾಗುತ್ತೋ ಅನ್ನುವಂತಹ ಭಯ ಅಲ್ಲಿನ ಜನತೆ ಕಾಡ್ತಾ ಇದೆ. ಮತ್ತೆ ತಿರುವುಗಳು ಕೂಡ ಜಾಸ್ತಿ ಇದೆ. ತಿರುವು ಇರುವಂತಹ ಸಂದರ್ಭದಲ್ಲಿ ಅಪಘಾತಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಅಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ. ಮುಂದಗಡೆ ಯಾವ ವಾಹನ ಬರ್ತಾ ಇದೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಮಳೆ, ಮಂಜು ಸಮೇತ ಮಳೆ ಇರುತ್ತೆ. ಸೊ ಹಾಗಾಗಿ ಆ ಭಾಗದ ಜನರಲ್ಲಿ ಇನ್ನಷ್ಟು ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಮತ್ತೆ ಇಲ್ಲಿ ಬೆಂಗಳೂರಿನಲ್ಲಿ ಇದ್ದಂಗೆ ಅಕ್ಕಪಕ್ಕ ಅಕ್ಕಪಕ್ಕ ಯಾವ ಮನೆಗಳಿರಲ್ಲ. ಅಲ್ಲಿ ದೂರ ದೂರಕ್ಕೂ ಒಂದೊಂದು ಒಂದೊಂದು ಮನೆ ಸಿಗತ್ತೆ, ಕಾಣ ಸಿಗತ್ತೆ. ಒಂದೊಂದು ಊರಿಗೂ ಹಾಡ್ಲಿ ಅಂತಂದ್ರೂ ಒಂದು ನಲವತ್ತೈವತ್ತು ಮನೆಗಳಿರುತ್ತೆ ಅಂತ ಕಾಣಿಸುತ್ತೆ ಅಲ್ಲಿ. ಸೊ ಅಷ್ಟರ ಮಟ್ಟಿಗೆ ಮಳೆಗಳಿರುತ್ತೆ. ಮತ್ತೆ ಪ್ರವಾಸಿ ತಾಣಗಳು ಕೂಡ ಹೌದು. ಪ್ರವಾಸಿಗರು ಕೂಡ ಇವಾಗ ಹೋಗೋದಕ್ಕೆ ಹಿಂಜರಿತಾರೆ. ಕೆಲವರು ಹೋಗ್ತಾರೆ ಹರಸಾಹಸ ಪಟ್ಟು, ಬಟ್ ಕೆಲವರು ಯಾಕೆ ಬೇಕು, ರಿಸ್ಕ್ ಬೇಡ ಅಂತ ಹೇಳಿ ಹಿಂಜರಿತಾರೆ. ಸೊ ಪ್ರವಾಸಿಗರು ಹೋಗದೇ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿನ ಜನತೆಗೂ ಕೂಡ ಪ್ರವಾಸಿಗರು ಬಾರದೆ ನಷ್ಟ ಕೂಡ ಆಗ್ತಾ ಇದೆ. ಒಂದ್ ಕಡೆ ಮಳೆ ಆಗ್ತಾ ಇದೆ, ಒಂದ್ ಕಡೆ ರೈತರ ಮೊಗದಲ್ಲಿ ಮಂದಹ ಮಂದಹಾಸ ಮೂಡ್ತಾ ಇದೆ. ರೈತರು ಇದೀಗ ಬಿತ್ತನೆ ಬೀಜಗಳನ್ನ ತೆಗೆದುಕೊಂಡು ಒಂದ್ ಕಡೆ ಕೃಷಿ ಚಟುವಟಿಕೆಗಳಲ್ಲಿ ಬ್ಯುಸಿ ಆಗಿದ್ರೆ, ಈ ಕೊಡಗು ಜಿಲ್ಲೆಯಲ್ಲಿ ಮಳೆಯ ಆರ್ಭಟದಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಮನೆಗಳಿಗೆ ನೀರು ನುಗ್ಗೋದು, ರಭಸವಾಗಿ ನೀರು ಹರಿಯೋದು, ಕಾಲುವೆಗಳು ಸೃಷ್ಟಿಯಾಗೋದು ಅಲ್ಲಿ, ಮತ್ತೆ ಕಂಪ್ಲೀಟ್ ಆಗಿ ಈ ರೋಡ್ ರೋಡೇ ಕೊಚ್ಕೊಂಡು ಹೋಗಿರುವಂತಹ ಘಟನೆಗಳು ಕೂಡ ಸಾಕಷ್ಟು ಕಂಡಿದ್ದೇವೆ. ಸೊ ತಲಕಾವೇರಿ ಭಾಗಮಂಡಲದಲ್ಲಿ ಇದೀಗ ಮಳೆ ಜಾಸ್ತಿ ಆಗ್ತಾ ಇದೆ. ಮತ್ತೆ ಮಳೆ ಜೊತೆಗೆ ಅದೇ ರೀತಿಯಾಗಿ ಗಾಳಿ ಕೂಡ ವೇಗವಾಗಿ ಬರ್ತಾ ಇದೆ. ನೋಡಿ ಯಾವ ರೀತಿಯಾಗಿ ಕೊಡಗಿನಲ್ಲಿ ವರುಣನ ಆರ್ಭಟ ಸೃಷ್ಟಿಯಾಗಿದೆ ಅನ್ನೋದು ಗಮನಿಸ್ತಾ ಇದ್ದೀರಿ. ಅಪಾಯ ಮಟ್ಟ ಮೀರಿ ಹರಿತಾ ಇದೆ ಕಾವೇರಿ.
ಮತ್ತೊಂದು ಕಡೆ ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಅಂದ್ರೆ ಕಾಲೋನಿಯಲ್ಲಿ ಒಂದು ಒಂದಷ್ಟು ಕಾಲೋನಿಗಳಿರುತ್ತಲ್ಲ, ಮನೆ ಕಾಲೋನಿಗಳು, ಅಲ್ಲಿ ನೀರು ಯಾವ ರೀತಿಯಾಗಿ ಹೋಗ್ತಾ ಇದೆ, ಮನೆಯ ಮುಂಭಾಗ ಹರಿತಾ ಇರುವಂತಹ ನೀರದು ಅಲ್ಲಿ ಮಿನಿ ಜಲಪಾತವೇ ಸೃಷ್ಟಿಯಾಗಿದೆ ಅನ್ನೋಷ್ಟರ ಮಟ್ಟಿಗೆ ನೀರು ಹರಿದು ಹೋಗ್ತಾ ಇದೆ. ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಎಲ್ಲ ಕಡೆ ಕೂಡ ಮಳೆ ಆಗ್ತಾ ಇದೆ. ಕೊಡಗು ಜಿಲ್ಲೆಯಲ್ಲೂ ಕೂಡ ಮಳೆ ಆಗ್ತಾ ಇದೆ, ಮೈಸೂರಿನಲ್ಲೂ ಕೂಡ ಮಳೆ ಆಗ್ತಾ ಇದೆ. ಒಂದು ಕಡೆ ಮಳೆ ಆಗ್ತಾ ಇದೆ ಅಂತ ಹೇಳಿ ಖುಷಿ ಪಡಬೇಕೋ ಅಥವಾ ಎಲ್ಲವೂ ಕೂಡ ಈ ರೀತಿಯಾಗಿ ಹಾಳಾಗ್ತಾ ಇದೆ ಅಂತ ಹೇಳಿ ಭಯ ಪಡಬೇಕು ಅಂತ ಹೇಳಿ ಒಂದು ಕಡೆ ಆತಂಕಗಳು ಕೂಡ ಜನರನ್ನ ಕೂಡ ಕಾಡ್ತಾ ಇದೆ. ಕಾವೇರಿ ಮೈದುಂಬಿ ಹರಿತಾ ಇದೆ, ಖುಷಿ ವಿಚಾರ. ತಮಿಳುನಾಡಿಗೆ ನೀರು ಹರಿಸೋದಕ್ಕೆ ನಮಗೆ ಸಮಸ್ಯೆನೇ ಇರೋದಿಲ್ಲ. ಕಾವೇರಿ ತುಂಬಿದ್ರೆ ಮೈಸೂರಿನಲ್ಲಿರುವಂತಹ ಕೆ ಆರ್ ಎಸ್ ಡ್ಯಾಮ್ ಕೂಡ ತುಂಬುತ್ತೆ. ಅದೊಂದು ಕಡೆ ಖುಷಿ ವಿಚಾರ ಆಯ್ತು ಅಂದರೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗುತ್ತೆ. ಸದ್ಯಕ್ಕೆ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯಗಳು ಸಂಭವಿಸಿಲ್ಲ, ಅದೇ ಒಂದು ಖುಷಿ ವಿಚಾರ ಮಳೆಯಿಂದಾಗಿ.